ಸಹಜ, ಮಕ್ಕಳು ಒಬ್ಬರೊಬ್ಬರು ಹೊಡೆದಾಡ್ಕೊಳ್ತಾರೆ. ಆದರೆ ಹೆತ್ತವರಾಗಿ ಮಕ್ಕಳು ಯಾಕೆ ಹೊಡಿತಾ ಇದ್ದಾರೆ? ಅವರಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ತರುವ ಕೆಲಸವನ್ನು ಹೆತ್ತವರು ಮಾಡಬೇಕೇ ಹೊರತು ನೇರವಾಗಿ ನನ್ನ ಮಗಳಿಗೆ ಏನಾಗಿದೆ ಅಂತ ಹೇಳಿಕೊಂಡು ಯಾವುದೇ ರೀತಿಯ ಒಂದು ಅದಕ್ಕೆ ಹೇಳಿಕೆ ಕೇಳದೆ ನೇರವಾಗಿ ಅವರ ಮೇಲೆ ಕಾನೂನನ್ನು ಕೈಗೆತ್ತಿಕೊಂಡು ದೌರ್ಜನ್ಯ ಮಾಡುವಂಥ, ಬಡಿಯುವಂಥದ್ದು, ಹೊಡೆಯುವಂಥ, ಹಲ್ಲೆ ಮಾಡುವಂಥದ್ದು ಬಹಳ ಬೇಸರದ ಸಂಗತಿ. ಇದು ನಿಜವಾಗ್ಲೂ ಎಲ್ಲೆಲ್ಲ ಹಳ್ಳಿಯಲ್ಲಿ ಆಗ್ತದೆ, ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಇಲ್ಲಿ ನಾವು ಕಲ್ತವರು, ಒಂದು ಮಂಗಳೂರಿನ ಪ್ರಥಮ ಪ್ರಜೆಯವರು, ಮಹಿಳೆಯಾಗಿ, ಅದು ಕೂಡ ಒಬ್ಬಳು ಹೆತ್ತವರಾಗಿ ಅವರೊಂದು ಮಹಿಳೆಯ ಮೇಲೆ ಹಲ್ಲೆ ಮಾಡ್ತಾರೆ ಅಂದರೆ ನಾವು ಕೇಳಿದ್ದೇವೆ, ಪುರುಷರು ಹಲ್ಲೆ ಮಾಡ್ತಾರೆ, ಮಹಿಳೆಯರ ಸಬಲೀಕರಣ ಆಗಬೇಕು ಅಂತ. ಇದು ಮಹಿಳೆ ಹಲ್ಲೆ ಮಾಡಿದರೆ ಅಂತ ಇದಕ್ಕಿಂತ ಮತ್ತೆ ಎಲ್ಲಿ ನಮ್ಮ ಕಾನೂನು, ಎಲ್ಲಿ ಕಾನೂನು ವ್ಯವಸ್ಥೆ ಏನು ಎಲ್ಲಿ ಹೋಗಿದೆ? ಇಲ್ಲಿ ಎಷ್ಟು ಕಂಪ್ಲೇಂಟ್ ಕೊಟ್ಟರು ಕೂಡ ಇದರವರೆಗೆ ಹಿಂದಿನ ಯಾವುದಕ್ಕೂ ಕೂಡ ಇದರವರೆಗೆ ಒಂದು ನಿರ್ಣಯ ಇದು ಸಿಕ್ಕಲಿಲ್ಲ ರಿಪೋರ್ಟ್. ಆದರೆ ನಾನು ಹೇಳುವಂಥದ್ದು, ನಿನ್ನೆ ಮೇಯರ್ ಅವರು ಇವತ್ತು ಪತ್ರಿಕೆಯಲ್ಲಿ ನೋಡ್ತೇನೆ, ನಾನು ಹೋಗಿರುವಂಥದ್ದು ಮಹಿಳಾ ಮಹಾನಗರ ಪಾಲಿಕಾ ಸದಸ್ಯೆ ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಹೋಗಿ ಅಲ್ಲಿ ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ, ಅವರಿಗೆ ಒತ್ತಾಯ ಮಾಡಿ ಇವರ ಬಾಜಿ ಒಂದು ಕುತಂತ್ರ ಮಾಡಿದ್ದಾರೆ ಅಂತ ಇವರು ಹೇಳಿಕೆ ಕೊಡ್ತಾರಲ್ಲ, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರಲ್ಲ, ಇವರಿಗೆ ಬೇಜಾರಾಗಬೇಕು. ಯಾಕಂದರೆ ಒಂದು ಮಹಿಳೆಯಾಗಿ ಅವರು ಹೋಗಿ ಅಲ್ಲಿ ದೌರ್ಜನ್ಯ ಮಾಡಿದ್ದು ಒಂದು CC ಕ್ಯಾಮರಾದಲ್ಲಿ ಬರದೇ ಇರೋದು, ಆದರೆ ಅವರ ಏನು ಕಾರ್ಮಿಕರ ಮೂರು ಮಕ್ಕಳ ಮೇಲೆ ಹೊಡೆದು ಬಡ್ದು ಮಾಡಿರುವಂಥದ್ದು ಅವರ ಮಗಳಿರ್ಬೋದು, ನಾನು ಹೇಳಲಿಕ್ಕೆ ಹೋಗುದಿಲ್ಲ. ನನಗೆ ಅಂದರೆ ಬಹಳ ಮಕ್ಕಳ ಬಗ್ಗೆ ಹೇಳುವುದಂದರೆ ಬಹಳ ಬೇಸರ ಆಗ್ತದೆ, ಮಾಧ್ಯಮದಲ್ಲಿ ಹೇಳುವಂಥದ್ದೀಗ ಬಹಳ ಬೇಸರ ಆಗ್ತದೆ. ಆ ಮಗಳು ಬಂದು, 6ನೇ ಕ್ಲಾಸ್ ಮಗಳು ಬಂದು ಚಿಕ್ಕ ಪುಟ್ಟ ಮಕ್ಕಳಿಗೆ ಹೊಡೆಯುವುದು, ಆ ಚಿಕ್ಕ ಪುಟ್ಟ ಮಕ್ಕಳಿಗೆ ಹೇಗೆ ಅದು ದೌರ್ಜನ್ಯ ಮಾಡಿದಂದರೆ ಬಹುಶಃ CC ಕ್ಯಾಮರಾದಲ್ಲಿ ಎಲ್ಲವೂ ಇರ್ಬೋದು. ನಾನು ನೇರವಾಗಿ ಹೇಳುವಂಥದ್ದು, DVD ಏನಿದೆ ಅದನ್ನು ಬಹಿರಂಗ ಮಾಡಲಿ ಅವರು, ಹಾರ್ಡ್ ಡಿಸ್ಕನ್ನು ಬಹಿರಂಗ ಮಾಡಲಿ. ಯಾಕೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಕೇವಲ ಇಂದು ಅವರು ತಪ್ಪಿಸ್ಕೊಳ್ಬೇಕು, ನಾನು ಏನು ಮಾಡಲಿಲ್ಲ, ಹೊಡೆದಿಲ್ಲ, ಬಡ್ದಿಲ್ಲ, ನನ್ನ ಮಕ್ಕಳನ್ನೇ ಓಡಿಸ್ಕೊಂಡು ಬಂದಿದ್ದಾರೆ. ಅದು ಕೂಡ ಹೇಳಿದೆ, ನಾನು ಕೇಳಿದೆ ಅಮ್ಮನ ಹತ್ರ, ನೀವು ಅವರ ಮಗಳನ್ನು ಓಡಿಸ್ಕೊಂಡು ಹೋದ್ರ? ಇಲ್ಲಮ್ಮ, ನೋಡಿ, ಆ ಪಟಾಕಿ ಬಾಕ್ಸ್ ಏನು ಇತ್ತು, ಆ ಪಟಾಕಿ ಬಾಕ್ಸನ್ನು ಆ ಮಗಳು, ಅವರ ಮಗಳು ರೋಡಲ್ಲಿ ಬಿಡ್ತಾ ಇದ್ಲು. ಬಿಡುವಂಥ ಸಂದರ್ಭ ಒಂದು ಪಟಾಕಿ ಹೊಡಿಲಿಕ್ಕೆ ಎಂಥದ್ದು ಏನೋ ಬಾಂಬು ಒಂದು ಹೊಡೆದು ಓಡ್ಕೊಂಡು ಬರುವಾಗ ಈ ಮಕ್ಕಳು ಪಟಾಕಿ ಬಾಕ್ಸನ್ನು ಏನೋ ನೋಡಲಿಕ್ಕೆ, ಏನು ಸಹಜವಾಗಿ ಬಡ ಮಕ್ಕಳಿಗೆ ಒಂದು ಆಸೆ ಇರ್ತದೆ, ದೊಡ್ಡ ಮಕ್ಕಳ ಆಟಾಡುವಂಥದ್ದು, ಅವರ ಇದು ಇರ್ಬೋದು, ಆಟ ಆಟಿಕೆಲ್ಲ ನೋಡುವಂಥದ್ದು ಇದ್ದೇ ಇರ್ತದೆ. ಅದನ್ನು ನೋಡುವಂಥ ಸಂದರ್ಭದಲ್ಲಿ ಅವಳು ಬಂದು ಏಕಾಏಕಿ ಮಗಳನ್ನು ಉರುಳಿಸಿ, ಅದು ಕೂಡ 1 ವರ್ಷದ 1.5 ವರ್ಷದ ಮಗು, ಅದು ಬಹಳ ಎಳೆ ಮಗು, ಅದನ್ನು ಕಿತ್ತು ಆ ಮಗುವನ್ನು ಕೈಯನ್ನು ಹಿಡಿದು ಬೀಸಿದಾಳೆ ಅಂದರೆ ಆ ತಾಯಿಗೆ ಆ ಮಗು ಒಮ್ಮೆ ಸುಮ್ಮನೆ ಇತ್ತಂತೆ, ಮಾತನಾಡುವುದಿಲ್ಲ ಅಂತ. ಅದು ಹೆದರಿ ತಾಯಿ ಬೆವರಿ, ಅಯ್ಯೋ ಮಗು.